ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಜೈ ಶ್ರೀ ವಿಠ್ಠಲ ಪಾಂಡುರಂಗ. ಎಲ್ಲರಿಗೂ ಶಯನಿ ಏಕಾದಶಿಯ ಶುಭಾಶಯಗಳು ಸ್ನೇಹಿತರೆ. ನಾಳೆ ತಪ್ಪದೆ ಎಲ್ಲರೂ ಉಪವಾಸ ಮಾಡುವವರು, ಮಾಡದೇ ಇರೋರು ಎಲ್ಲರೂ ಈ ಒಂದು ಶ್ಲೋಕವನ್ನು, ಸಣ್ಣ ಶ್ಲೋಕ ಐತೆ ಹೇಳ್ಕೊಡ್ತೀನಿ. ಈ ಶ್ಲೋಕವನ್ನು ಹೇಳಿ ಆ ಭಗವಂತನ ಕೃಪೆಗೆ ಪಾತ್ರರಾಗ್ರಿ ಅಂತ ಹೇಳ್ತೀನಿ. ಏನೇ ಒಂದು ಪೂಜೆ ಮಾಡಿ ಮನೆಯೊಳಗೆ ಒಂದು ಸ್ತೋತ್ರವನ್ನು ಧ್ಯಾನವನ್ನು ಮಾಡಿದಾಗ ಒಂದೇನೋ ಒಂದು ಸಮಾಧಾನ ಸಿಗುತ್ತಾ. ಹಾಗಾಗಿ ನಾವನ್ನು ಒಂದು ಸಣ್ಣ ಒಂದು ಮಂತ್ರವನ್ನು ಬರೆದು ಹಾಕೀನಿ. ಈ ಮಂತ್ರವನ್ನು ಎಲ್ಲರೂ ಮನೆಯೊಳಗೆ ಒಂದು ಮೂರು ಸಾರಿ ತಪ್ಪದೇ ಹೇಳಿ ಆ ಭಗವಂತನ ಕೃಪೆಗೆ ಪಾತ್ರರಾಗ್ರಿ. ದೇವಸ್ಥಾನಕ್ಕೆ ಹೋದ್ರೆ ದೇವಸ್ಥಾನದೊಳಗೆ ಹೇಳ್ರಿ, ಅಲ್ಲೇ ದೇವಸ್ಥಾನದ ದೇವರ ಮುಂದೆ ನಿಂತು, ಇಲ್ಲ ಅಂತಂದ್ರೆ ಮನೆಯೊಳಗೆ ಆ ಭಗವಂತನ ಮುಂದೆ ನಿಂತು ಈ ಸ್ತೋತ್ರವನ್ನು ಪಾರಾಯಣ ಮಾಡ್ರಿ ಅಂತ ಹೇಳ್ತೀನಿ. ನೋಡ್ರಿ ಸ್ತೋತ್ರ ಯಾವ ಥರ ಐತಂತ. ರುಕ್ಮಿಣಿ ಶಕ್ತಿ ಹಸ್ತೇನ ಕ್ರೀಡಂ ತಂ ಚಲಲೋಚನಂ ಅಜ್ಞಾನ ಬ್ರಹ್ಮ ಬಿಲಾಂತಸ್ಥ ಜ್ಯೋತಿರ್ಮಯ ಸ್ವರೂಪಕಂ ಓಂ ಜ್ಯೋತಿರೂಪಕಾಯ ನಮಃ. ಇಷ್ಟು ಸರಳವಾದ ಮಂತ್ರವನ್ನು ಒಂದು ಮೂರು ಸಾರಿ ನಿಮ್ಮ ಮನೆಯೊಳಗೆ ಪೂಜೆ ಆದ ತಕ್ಷಣ ಹೇಳ್ರಿ, ಅಥವಾ ದೇವಸ್ಥಾನದಾಗ ಹೋದಾಗ ದೇವಸ್ಥಾನದಾಗರ ಹೇಳ್ರಿ ಅಂತ ಹೇಳ್ತೀನಿ. Thanks for watching. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. Thank you so much.